ಸ್ನೇಹಿತರೆ ನಮಸ್ತೆ ಎಲ್ಲರಿಗೂ. ಸೊ ನಿಮಗೆಲ್ಲ ತಿಳಿದಿರೋ ಹಾಗೆ ನಾಳೆ ನಡೀತಾ ಇರುವಂಥ so leadership development program and recognisation ಪ್ರೋಗ್ರಾಮಿಗೆ ನಿಮಗೆಲ್ಲರಿಗೂ ಹಾರ್ಟ್ಲಿ ನಾನು welcome ಮಾಡ್ತಾ ಇದ್ದೀನಿ. ಸೊ ನಾಳೆ ನಡೀಲಿಕ್ಕೆ ಹೋಗ್ತಾ ಇರೋಂಥ ಒಂದು ಪ್ರೋಗ್ರಾಮ್ ಒಂದು ಅದ್ಭುತವನ್ನು ಸೃಷ್ಟಿ ಮಾಡಲಿಕ್ಕೆ ಹೋಗ್ತಾ ಇದೆ. ಬಹಳಷ್ಟು ಜನರಿಗೆ ಒಂದು ದೊಡ್ಡ ಸಕ್ಸಸ್ಸನ್ನು ಕ್ರಿಯೇಟ್ ಮಾಡಿಕೊಡುವಂಥ ಒಂದು ಈವೆಂಟ್ ನಾಳೆ ನಡೀತಾ ಇರುವಂಥ ಈವೆಂಟ್ ಆಗ್ತಾ ಇದೆ. ದಯಮಾಡಿ ಯಾರೂ ಕೂಡ ಮಿಸ್ ಮಾಡ್ಕೋಬೇಡಿ ಈ ಒಂದು ಈವೆಂಟನ್ನು. ಸೊ ಇನ್ ಟೈಮಿಗೆ ಬನ್ನಿ, ನಿಮ್ಮ ನಿಮ್ಮ ಟೀಮ್ಮೇಟ್ಸ್ ಜೊತೆ ಬನ್ನಿ. ಯಾರು ಕೂಡ ಒಬ್ಬರೇ ಬರಲಿಕ್ಕೆ ಯೋಚನೆ ಮಾಡಬೇಡಿ. ನೀವು ಯಾರನ್ನೆಲ್ಲ ಮೆಂಬರ್ಶಿಪ್ ಮಾಡಿದ್ದೀರಾ ಅವರೆಲ್ಲರನ್ನೂ ಕೂಡ ಕರ್ಕೊಂಡು ನಾಳೆ ನಡೀತಾ ಇರುವಂಥ ಪ್ರೋಗ್ರಾಮಿಗೆ ಆದಷ್ಟು ಬೇಗ ಹತ್ತುವರೆ ಒಳಗಡೆ ನೀವು ನಮ್ಮ ಪ್ರೋಗ್ರಾಮ್ ನಡೆಯುವಂಥ ಪ್ಲೇಸ್ಗೆ ರೀಚ್ ಆಗಿ. ಸೊ ನಾಳೆ ನಡೆಯುವಂಥ ಪ್ರೋಗ್ರಾಮ್ನ ಯಾರು ಅಟೆಂಡ್ ಮಾಡ್ತೀರಾ, ಖಂಡಿತವಾಗಲೂ ಈ ತಿಂಗಳು ಅಕ್ಟೋಬರ್ ಮಂತ್ ಎಂಡ್ ಒಳಗಡೆ ನಿಮ್ಮ ಒಂದು ಟೋಟಲ್ ಬದಲಾವಣೆಯನ್ನು ನೀವು ನೋಡ್ತೀರಾ ಆ ಒಂದು ಪ್ರೋಗ್ರಾಮಿಂದ. ಸೊ ಅಷ್ಟು ಒಂದು ಎಕ್ಸಲೆಂಟ್ ಈವೆಂಟ್ ನಡೀಲಿಕ್ಕೆ ಹೋಗ್ತಾ ಇದೆ ನಾಳೆ. ಯಾರೂ ಮಿಸ್ ಮಾಡ್ಕೋಬೇಡಿ, ಇನ್ ಟೈಮಿಗೆ ಬನ್ನಿ. ಸೊ ನಾವೆಲ್ಲರೂ ಕೂಡ ಸಕ್ಸಸ್ ಆಗ್ತಾ ನಮ್ಮನ್ನು ನಂಬಿ ಬಂದವ್ರನ್ನ ಸಕ್ಸಸ್ ಕಡೆ ಕರ್ಕೊಂಡು ಹೋಗ್ಲಿಕ್ಕೆ ಆ ಒಂದು ಈವೆಂಟ್ ಕಾರಣ ಆಗುತ್ತೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. Thank you, thank you so much.